56 300 ಮನೆಗಳು ನಾನು ವಿಸಿಟ್ ಮಾಡಿದ್ದೀನಿ. ಇವತ್ತು ಕೂಡ ವಿಸಿಟ್ ಮಾಡಿದ್ದೀನಿ. ಒಂದು 3 ತಿಂಗಳ ಹಿಂದೆ ಕೂಡ ವಿಸಿಟ್ ಮಾಡಿದ್ದೀನಿ. 3 ತಿಂಗಳ ಹಿಂದೆ ವಿಸಿಟ್ ಮಾಡುವಾಗ ಏನಿತ್ತಂದರೆ, ಗ್ರೌಂಡ್ ಫ್ಲೋರ್ದು ಸೀಲಿಂಗ್ ಆಯಿತು.
ರೂಫಿಂಗ್ ಮಾಡಿದ್ದಾರೆ.
ಆಮೇಲೆ ಈಗ ರೂಫಿಂಗಿಂದ ಮತ್ತೆ ಅವರು ಇನ್ನೊಂದು ಲೇಯರ್ ಇದು ಫಸ್ಟ್ ಫ್ಲೋರ್ಗೆ ಫೌಂಡೇಶನ್ ಹಾಕಿದ್ದಾರೆ.
ಫಸ್ಟ್ ಫ್ಲೋರ್ ಮಾಡ್ತಿದ್ದಾರೆ.
ನಾನು ಇವತ್ತು AE slum board ಅವರಿಗೆ ಮಾತಾಡಿದ್ದೆ. ಅವರು ಇಲ್ಲ, ನಾವು ಮಾಡ್ತೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರು ಗಮನಕ್ಕೂ ತರ್ತೀನಿ ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಇಲ್ಲಿ ಚಿಕ್ಕನಾಯಕನಲ್ಲಿ ವಿಸಿಟ್ ಇದ್ದಾಗ ಕಡ್ಡಾಯವಾಗಿ ಅಲ್ಲಿನೂ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಸೊ that ಅಲ್ಲಿ ವಿಸಿಟ್ ಮಾಡಿದಾಗ ಇನ್ನೂ ಒಂದಷ್ಟು ಅದಕ್ಕೆ ಒಂದು ವೇಗ ಸಿಗುತ್ತೆ ಅನ್ನೋದು.
ಅಲ್ಲಿ ಸಿಕ್ಕಿದ್ರೆ, ಯಾಕೆಂದರೆ ಎಲ್ಲ ಬಡವರು ಇದ್ದಾರೆ ಮೇಡಮ್ ಅವರೆಲ್ಲ.
ಬಟ್ ತಾವು ಒಳ್ಳೆಯ ಪ್ರಶ್ನೆ ಒಂದು ಕೇಳಿದ್ದೀರಾ. ಹೌದು, ನಾನು ಒಪ್ಕೊಳ್ತೀನಿ.
ಈಗ ಅವ್ರ ದುಡಿಮೆಗೆ ಇಲ್ಲ, ಅವ್ರ ಬಾಡಿಗೆ ಕಟ್ಟೋಕ್ಕೂ ಅವರಿಗೆ ಆಗ್ತಿಲ್ಲ ಮೇಡಮ್.
ಈಗ ಸರ್ಕಾರ ಮಟ್ಟದಲ್ಲಿ ಈಗ ಅಲ್ಲಿ ಯಾರಿಗೆ ಮಾತಾಡಿಸ್ಬೇಕು ಅದನ್ನು ನಾವು ಈಗ ಮಾತಾಡ್ತೀವಿ.
ಹಾಂ,
ಮತ್ತು ಇಲ್ಲಿರುವ ಅಧಿಕಾರಿಗಳು ಕೂಡ ನಾನು ಹೇಳಿದ್ದೀನಿ, ಇನ್ನೂ ಒಂದು 10 ಡೇಸಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ತಾಲೂಕು ವಿಸಿಟ್ ಮಾಡ್ತಾರೆ ಅಂತ. ಸೊ ಬೇಗ ಮಾಡ್ತೀವಿ.
Thank you madam.
ಯಾವುದು ಫುಟ್ಪಾತ್ ಮತ್ತು ACಗಳು ಖುದ್ದಾಗಿ ಬಂದು ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಸೊ ಅದು ಆಂದೋಲನ ರೀತಿಯಲ್ಲಿನೇ ಈಗ ನಡೀತಾ ಇದೆ. ಈಗ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ 1110 ಕಂದಾಯ ಗ್ರಾಮಗಳು ಹೊಸದಾಗಿ ನಾವು ಆಯ್ಕೆ ಮಾಡಿದ್ವಿ. ರಾಜ್ಯದಲ್ಲಿನೇ ನಾವು ಮ್ಯಾಕ್ಸಿಮಮ್ ಆಯ್ಕೆ ಮಾಡಿರೋದು ತುಮಕೂರು ಜಿಲ್ಲೆ. ಸೊ ಅದನ್ನು ಒಂದು ಅಂತಿಮ ಘಟ್ಟಕ್ಕೆ ತರಬೇಕು ಅನ್ನೋದೇ ನಮ್ಮದು ಪ್ರಯತ್ನ. ಸೊ ಅದರಲ್ಲಿನೇ ಒಂದು 25,000 ಫಲಾನುಭವಿಗಳು ಬರ್ತಾರೆ. ಸೊ ಅವರಿಗೆ ಎಲ್ಲ ಬೇರೆ ಸ್ಟೇಜಸ್ ಆನ್ಲೈನಲ್ಲಿ ಮಾಡ್ತೀವಿ. ಅದನ್ನು ನಾವು ಸತತವಾಗಿ ಮಾಡ್ತಾ ಇರ್ತೀವಿ. ಸೊ ಅದು ಆಂದೋಲನ ರೀತಿಯಲ್ಲಿನೇ ಅದು ಸೈಲೆಂಟ್ ಆಗಿ ಆಗ್ತಾ ಇದೆ ಅಂತಾನೆ ಹೇಳಬೇಕು.
ಹಂಗಾರೆ ಏಪ್ರಿಲ್ ಗಡುವು.
ಮೇಡಮ್, ಈಗ ಒಂದು ಅಣ್ಣ ಒಂದು ಮೇಡಮ್, ಸ್ಲಮ್ ಬೋರ್ಡಿಂದ ಈಗ ಸ್ಲಮ್ ಬೋರ್ಡಲ್ಲಿ ಒಂದು 200 800 ಮನೆಸೇನ ಕನ್ಸ್ಟ್ರಕ್ಷನ್ ಇದೆ ಮೇಡಮ್.
ಹೌದೌದು, ಹೌದು, ಎಸ್ ಎಸ್
ಅವ್ರು ಏನು ಮಾಡಿದ್ದಾರೆ ಅಂದರೆ, ಫಲಾನುಭವಿಗಳು ಇರೋ ಮನೆ ಎಲ್ಲ ಡೆಮಲಿಷ್ ಮಾಡಿ ಬಾಡಿಗೆ ಮೇಲಿದ್ದಾರೆ. ಮಿನಿಮಮ್ 3 ಇಯರ್ಸ್ ಆಯಿತು ಮೇಡಮ್, ಅವರೆಲ್ಲ ಬಾಡಿಗೆ ಕಟ್ತಿದ್ದಾರೆ. ಬಟ್ ಅವರಿಗೆ ಏನು ಅರ್ಹತೆಗೆ ಮನೆ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ.
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಇದೇ ಸ್ಲಮ್ ಅಲ್ಲಿ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ಅಂತ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ.
ಮೇಡಮ್, ಈಗ ಕೊಳಚೆ
ತಾಲೂಕು ಮಟ್ಟದಲ್ಲಿ ಆಂದೋಲನ ಏನಾದ್ರು ಮಾಡ್ತೀರಾ ಈ ಪೋಡಿ ಇದ್ರ ಬಗ್ಗೆ? MLA taluk ಮಟ್ಟದಲ್ಲಿ ಎಷ್ಟೆಷ್ಟು?